ಸೊ ಹಂಗೆ ಶಾರ್ಟ್ ಸ್ಪಿನ್ ಬಂದಿದ್ವಿ, ಗಗನ್ ಸಿಕ್ಕಿದ್ರು. ನಾವು ಎಷ್ಟು ಟೈಮ್ ಆಗಿತ್ತಲ್ಲ ಬ್ರೋ ಸಿಕ್ಕಿ, ಎಷ್ಟೋ ತಿಂಗಳಾಗ್ಬಿಟ್ಟಿತ್ತಲ್ಲ.
ಸೆವೆನ್ ಮಂತ್ ಆಯ್ತಂತ, ಸೆವೆನ್ ಏಟ್.
ಹಾಂ, ಸೊ ಈ R one ತಂದಿದ್ದಾರೆ ಗಗನು, ಟ್ವೆಂಟಿ ನೈನ್ಟೀನ್ ಮಾಡಲು. ಆ ಎಕ್ಸಾಸ್ದು ಟೈಟಾನಿಯಮ್ದು ಕಲರಿಂಗೇ ಸೆಕ್ಕದಾಗಿದೆ ಗುರು ಇದು. ಕೋರ್ಸಾ ಟೈರ್ಸು, ಓಹೋ, ಆ ಲುಕ್ಕೇ ಮಜಾ ಬ್ರೋ R ಒಂದು. ಆಹಾ, ಎಕ್ಸಾಸ್ಟ್ ನೋಟಂತೂ ಅಲ್ಟಿ. ಯಾ ಕ್ರಾಸ್ ಪ್ಲೇನ್ದು ಅದು ಆ ಸೌಂಡು ಏನೋ ಒಂಥರ ಸುಖ,
ಬೇರೆ ಇದೆ.
ಸೆಕ್ಸಿ. ಸುಮ್ಮನೆ ಒಂದು ಶಾರ್ಟ್ ಸ್ಪಿನ್ ಹೋಗಿ ಬರೋದ ಅಲ್ವಾ. ಮೋಡ್ ಬಿ ಇದೆ, ಇದು ಹೆಂಗೆ ಸೆಟ್ಟಿಂಗ್ ಅಷ್ಟು ಐಡಿಯಾ ಇಲ್ಲ. ಹಾಂ, ಮೋಡ್ ಎ ಇದು ಹೊತ್ತಿದ್ರೆ ಮೋಡ್ ಎ ಆಗುತ್ತೆ ಬ್ರೋ.
ಓಕೆ, ಅದು ನಿಲ್ಸ್ದಾಗ ಒತ್ಬೇಕೇನು?
ಹಾಂ,
ರನ್ನಿಂಗ್ ಆಗಲ್ಲ.
ಅಲ್ಟಿ ಗಾಡಿ ಗುರು ಇದು ಮಾತ್ರ. ಎಂಥ ಕಾಂಪ್ಯಾಕ್ಟ್ ಇದೆ ಅಂದರೆ ಇದು ಓಡಿಸೋ ಫೀಲೇ ಬೇರೆ ಥರ ಒಂಥರ ಕಂಪ್ಲೀಟ್ಲಿ. ಬಾ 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 ರಾ ಫೀಲಿಂಗ್ ಒಂಥರ. ಅಬ್ಬಾ, ಟ್ಯಾಂಕ್ ಸ್ಲಾಪರ್ಸ್ ಹಂಗೆ. ಹೇಗಂದ್ರೆ the moment you shift the gear ಹಂಗೆ ವೀಲಿಂಗು ಫ್ರಂಟ್ ಏರ್ಗೆ ಹೋಗುತ್ತೆ. ಬಟ್ ನೀವು ಶಾರ್ಟ್ ಸ್ಪಿನ್ ತೊಗೊಂಬಂದ್ರು ಸಾಕು, ಈ ಗಾಡಿ ಓಡಿಸುವಾಗ ಸಿಗೋ ಫೀಲೇ ಬೇರೆ ಥರ ಮಜಾ.
ವಾವ್, ಅಲ್ಟಿ ಫೀಲ್ ಗುರು. R ಒಂದು no talks, just pure adrenaline. Classic R one. Quick shifter ಇಲ್ವಾ?
ಇದೆ.
ಸಖತ್ ಹಾರ್ಡಿತ್ತಲ್ಲ, ಡಿಸೇಬಲ್ ಆಗಿದೆಯಾ ಏನಾದರೂ?
ಹೌದಾ? ಇಲ್ಲ ಇಲ್ಲ, ಆಗ್ತಿದೆ ಇಲ್ಲ. ಕ್ವಿಕ್ ಶಿಫ್ಟರ್ ಡೌನ್ ಇದೆ ಮಾತ್ರ, ಅಪ್ ಬರ್ತಾ ಇಲ್ಲ.
ಅಪ್ಪಿಲ್ಲ ಅಲ್ಲ?
ಅಪ್
ಅದೇ ಅಪ್ ಟೈಟ್ ಇತ್ತು, ಡೌನ್ ಆಗ್ತಾ ಇತ್ತು.
ಅಪ್ಪೇನಕ್ಕೆ ಆಗ್ತಾ ಇರಲಿಲ್ಲ?
ಆಪ್ಷನ್ ಏನಾರು ಇದೆಯಾ ಅದು?
ಆಗ್ಬೇಕು ಅಪ್ಪು.
ತಡಿ, ಮೋಡ್ ಚೇಂಜ್ ಮಾಡಿ ನೋಡೋದ.
ಹಾಂ, ಇವಾಗ ಬರ್ತಾ ಇದೆ.
ಓ, ಮೋಡಿಯಲ್ಲಿ ಅಪ್ಪೇ ಆಗ್ತಾ ಇಲ್ಲ ಏನಕ್ಕೋ.
ಹೌದು
ಅದೇನೋ ಸೆಟ್ಟಿಂಗ್ ಹಂಗೆ ಸೆಟ್ ಮಾಡಿರ್ಬೇಕು ಅವರು.
ಹೌದು ಅಲ್ವಾ?
ಹ್ಞೂ
ಶಿಫ್ಟರ್ ಸೆಟ್ಟಿಂಗ್ಸ್ ಚೇಂಜ್ ಮಾಡಬೇಕೇನೋ ನಾವಲ್ಲ?
ಹಾಂ ಹಾಂ ಪರವಾಗಿಲ್ಲ ಬಿಡಿ ಸರ್, ಬಿ ಮೋಡಲ್ಲಿ ಹೋಗೋದು.
ಅಪ್ ಶಿಫ್ಟರ್ ಶಿಫ್ಟರ್ ಎನೇಬಲ್ ಮಾಡಬೇಕೇನೋ. ಹ್ಞೂ, ಆಫ್ ಮಾಡಲ್ಲ.
ಹಿಂಗೆ ಇರಲಿ. ಹಾಂ, ಹಿಂಗೆ ಹೋಗಿ ಬರ್ತೀನಿ, ಹಿಂಗೆ ಇರಲಿ. Hi bro, thank you bro.
subscribe ಮಾಡಿದೆ.
ಆರಾಮ? ಹೌದಾ, ನೈಸ್, thank you.
I'll be watching.
Okay, ಇವಾಗ ಕ್ವಿಕ್ ಶಿಫ್ಟರು ಎನೇಬಲ್ ಆಯ್ತಲ್ಲ, ಇನ್ನೊಂದು ರೌಂಡ್ ಹೋಗಿ ಬರೋಣ, ಶಾರ್ಟ್ ಸ್ಪಿನ್ನು. ನಾ ಅದಕ್ಕೆ ಅಪ್ ಶಿಫ್ಟು ಟೈಟ್ ಆಗ್ದಂಗಿತ್ತು ಸಖತ್ತು. ಕಾಲಲ್ಲಿ ಹಂಗೆ ಟ್ರೈ ಮಾಡ್ದಲ್ಲ, ಗೇರ್ ಲಿವರ್ ಸಖತ್ ಟೈಟ್ ಅನ್ನಿಸ್ತು. ಹಾಗಾಗಿ ಆ್ಯಕ್ಚುಲಿ ಕ್ಲಚ್ ಶಿಫ್ಟೇ ಮಾಡ್ತಾಯಿದ್ದೆ. ಈಗ ಆಗ್ತಾಯಿದೆ. ಸೊ ಪ್ರಾಬಬ್ಲಿ ಅದಕ್ಕೆ ಇಂಡಿವಿಜುವಲ್ ಸೆಟ್ಟಿಂಗ್ ಏನಾದರೂ ಇರುತ್ತೆ. ಆನೆಸ್ಟ್ಲಿ ಇದು ಬ್ರೇಕ್ಸು ಚೆನ್ನಾಗಿಲ್ಲ, stock brakes waste. Brake upgrade first ಮಾಡ್ಬೇಕು ಆರ್ ಒನಿಗೆ. ಬೈಟು ಹೆಂಗಿರ್ಬೇಕಂದ್ರೆ ಹಂಗೆ ಕಚ್ಕೊಬೇಕು. ಏನು ಟ್ರಾಫಿಕ್ ನೀವೇ ನೋಡಿದ್ರಿ, ಹುಚ್ಚ್ ಟ್ರಾಫಿಕ್ ಮಾತ್ರ. ಸೆಕ್ಸಿ ಗಾಡಿ. ಇನ್ನೊಂದು ಟೈಮ್ ಎಕ್ಸಾಸ್ಟ್ ನೋಟು ಲಾಸ್ಟ್. ಯೋ ಅಷ್ಟೇ, ಒಂದು ಶಾರ್ಟ್ ಸಿಂಪಲ್ ರೈಡ್ ವಿಡಿಯೋ ಅಷ್ಟೇ, showing the R one, one of the best of the litre class. So ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care, see you, bye. ಏನೇ ಹೇಳಿ ಬ್ರೋ, ಬ್ರೇಕ್ಸು ವೇಸ್ಟು.
ಸ್ವಲ್ಪ ವೇಸ್ಟೇ ಬ್ರೇಕ್ಸ್ ಎಲ್ಲ ಸೆಟಪ್ ಇದೆ ಬ್ರೇಕ್ಸ್ದು. ಅದು ಹೇಳ್ತಾರಲ್ಲ ಬ್ರೆಂಬೋ.
ಹ್ಞೂ ಹಾಕಿಲ್ವಾ?
ಹಾಂ, ಇನ್ನೊಂದು
ಓ ಕರೆಕ್ಟ್, ಅವತ್ತು ಕೇಳ್ತಿದ್ರು ದರ್ಶನು, ಕರೆಕ್ಟು ಕೇಳ್ತಿದ್ರು ಬ್ರೋ ಹಾಕ್ಸ್ಬೇಕು ಅಂತ. ಹಾಕ್ಸ್ಬಿಟ್ಟು ಹಾಂ ಅದು ಬಂದರೆ, ಬ್ರೇಕ್ಸ್ ಬಂದರೆ ಇನ್ನೂ ಕಾನ್ಫಿಡೆನ್ಸಲ್ಲಿ ಹೊಡಿಬೋದು.
ಗೊತ್ತಲ್ಲ ಯಾರು.
ಇದು ಹೆಂಗೆ ಗೊತ್ತಾ, ಬ್ರೇಕ್ ಜೊತೆಗೆ ನೀವು ಗೇರ್ ಡೌನ್ ಮಾಡ್ಕೊಂಡು ಕಂಟ್ರೋಲ್ ಮಾಡಬೇಕು.
ಹೌದು ಹೌದು.